वीडियो सो बनाओ सिर्फ फुटेज ही दिया बना रहे तू जिसको पूछने इसको पूछने से पूछने बनाएगा बनाओ वीडियो बनाएगा ना बना रहा बना रहा बना रहा बना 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 कर पता है यार कैमरा से सपना ना ना वीडियो इज बीटिंग यू सीधा प्लीज आई डोंट नो ಆಟೋ ಚಾಲಕನಿಗೆ ಚಪ್ಪಲಿಯಲ್ಲಿ ಹೊಡೆದ ಮಹಿಳೆ ಆಟೋ ಟಚ್ ಮಾಡಿದ ಅಂತ ಹಿಗಾಮುಖಳಿತ ಬೇಕಿದ್ರೆ ಯಾವುದೇ ಸಿಸಿಟಿವಿ ಪರಿಶೀಲಿಸಿ ನನ್ನಿಂದ ತಪ್ಪಾಗಿಲ್ಲ ನಾನು ಟಚ್ ಮಾಡಿಲ್ಲ ಆದ್ರೂ ಕೇಳದೆ ಹೊಡೆದ ಹೆಮ್ಮಾರಿ ಲೊಕೇಶನ್ ಚಾಲಕನಿಗೆ ಥಳಿಸಿದ ಮಹಿಳೆ ನಡು ರಸ್ತೆಯಲ್ಲಿ ಆಟೋ ನಿಲ್ಲಿಸಿ ನಾಲ್ಕೈದು ಬಾರಿ ಥಳಿತ ಬೆಂಗಳೂರಿನ ಬೆಳ್ಳಂದೂರಿನಲ್ಲಿ ಘಟನೆ ಆಟೋ ಟಚ್ ಮಾಡಿದ ಅಂತ ಮಹಿಳೆಯೊಬ್ಬರುಳು ಆಟೋ ಚಾಲಕನಿಗೆ ಥಳಿಸಿದ್ದಾಳೆ ಬೆಂಗಳೂರಿನ ಬೆಳ್ಳಂದೂರಿನಲ್ಲಿ ಒಂದು ಘಟನೆ ನಡೆದಿದೆ ಬೇಕಿದ್ರೆ ಯಾವುದೇ ಸಿ ಪರಿಶೀಲಿಸಿ ನನ್ನಿಂದ ತಪ್ಪಾಗಿಲ್ಲ ಅಂತ ಆಟೋ ಚಾಲಕ ಹೇಳಿದ್ದಾನೆ ಆದ್ರೆ ಆಟೋ ಚಾಲಕ ಇಷ್ಟೆಲ್ಲ ಹೇಳಿದ್ರು ಕೂಡ ಆಕೆ ತಳಿಸಿದ್ದಾಳೆ ಹೆಗಮುಖ ಲೋಕೇಶನ್ ಚಾಲಕನಿಗೆ ಮಹಿಳೆ ತಳಿಸಿದ್ದಾಳೆ ನಡು ರಸ್ತೆಯಲ್ಲೇ ಆಟೋವನ್ನ ನಿಲ್ಲಿಸಿ ನಾಲ್ಕೈದು ಬಾರಿ ಹಲ್ಲೆಯನ್ನ ಮಾಡಿದ್ದಾಳೆ ನಿಜಕ್ಕೂ ಆಕೆ ಹೆಣ್ಣ ಹೆಮ್ಮಾರಿ ಅನ್ನೋ ಸಂದೇಹ ಮೂಡತ್ತೆ ವಿಜುವಲ್ಸ್ ಅನ್ನ ನೋಡಿದ್ರೆ ಆ ರೀತಿ ವರ್ತಿಸಿದ್ದಾಳೆ क्यूँ किसको पूछने का किसको पूछने का किससे किसको पूछने का बनाएगा वीडियो बना वीडियो। मारो मारो चलेगा मारो। वीडियो बनाएगा ना बना रहा बना रहा रहे ಮಧ್ಯ ಬರ್ತವ್ರಣ್ಣ ನಾನು ಹೋಗ್ತಾ ಇದ್ದೀನಿ ಆ ರೋಡಲ್ಲಿ ಅಲ್ಲಿ ಕೇಳಿ ಅಂಗಡಿಯ ಮಧ್ಯೆ ರೋಡಲ್ಲಿ ನೋಡ್ಕೊಂಡು ಈ ಕಡೆ ನನ್ಗಡಿ ಹೆಚ್ಚೆ ಆಗ್ಲಿಲ್ಲ ಹತ್ತು ರೂಪಾಯಿ ಬಂದ್ಬಿಟ್ಟು ನನ್ಗೆ ಅವಾಜ್ ಆಗ್ತದೆ ಇಲ್ಲ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರ ಅಕ್ಕಪ್ಪ ಅಕ್ಕಪಕ್ಕ ಯಾವ್ದಾದ್ರು ಕ್ಯಾಮ್ರದಲ್ಲಿ ಚೆಕ್ ಮಾಡೋಣ ನನ್ ಗಾಡಿ ಎಲ್ಲೋಗ್ತೈತಿ ಅಂತ ಯಾವ್ದಾದ್ರು ಅಕ್ಕಪಕ್ಕ ಕ್ಯಾಮ್ರಾದಲ್ಲಿ ಚೆಕ್ ಮಾಡೋಣ

ಮೇ ಕಪ್ಪಲ್ ಕೈ ಕೂಟಾಕ್ ಮಾಡಿ ಕುತು ಒಂದ್ರು ಹೇಳ್ದಂಗೆ ಬ್ಲಡ್ ನೈಮೇ ಒಂದ್ ಚೂಟ್ ಟಚ್ ಆಗಿದ್ರೆ ರಥವರ ಒಂದ್ ಚೂಟ್ ಟಚ್ ಆಗಿದ್ರೆ

चप्पल एक मार गया तो वो रहे हो गया अभी रिकॉर्ड हो रहा है ना आपका भी रिकॉर्ड हो रहा है ये रिकॉर्ड हो रहा है ना पुलिस आएगा तो दोनों दे दो किसका गलती है उसको लेके जाके अंदर डाल दे ऑलरेडी डर दिया होगा क्या तो करना जो जाना। ना, नहीं तो इसका पूछना पूछना चप्पल में तो सही लगा रहा आपको जवाब खोलो पूछ रो આય માં દેખાય છે ભાઈ આ તો મજા આવે છે આવો આવો આ લે મિસ્કોનટ આ

बनाओ बनाओ बना वीडियो बना के क्या करेगा बनाओ अरे अरे बना जी वीडियो बना के क्या करेगा जी बनाओ वीडियो बना के क्या करेगा तू आपका तकलीफ करेगा कोई तकलीफ करेगा इधर तू चप्पल में मार सकता है सभी कर सकता है क्या गाली दे क्या गाली दे बोले जी आपका सामने इतना आदमी रहेगा ना बोलो क्या क्या गाली दे या क्या गाली देगा बोले जी सामने रेखता कड़ाता है ना इधर ही रखना इतना आदमी रहेगा ना क्या गाली दे बोलो

ಅನಿಲು ಯಾರು ನಮಸ್ಕಾರ ಸ್ನೇಹಿತರೆ ಈಗೇನು ನಾವೆಲ್ಲ ನೋಡಿರ್ಬೇಕು ಒಂದ್ ಹತ್ತು ನಿಮಿಷದಿಂದ ಒಂದು ವಿಡಿಯೋ ಪೋಸ್ಟ್ ಮಾಡಿದೆ ಇದೇ ಡ್ರೈವರ್ಗೆ ಆ ಲೇಡೀಸ್ ಅಲ್ಲೇ ಮಾಡ್ರ ಅಂತದ್ದು ಏನಕ್ಕೆ ಈ ಲೈವ್ ಮಾಡ್ತಾ ವಿಚಾರ ಅಂದ್ರೆ ಈಗ ನೋಡಿ ಡ್ರೈವರ್ ಇಲ್ಲಿ ಬಂದು ನಿಂತಿದ್ದಾನೆ ಚಪ್ಪಿಲ್ ಅಂತ ಚಪ್ಪರ್ ಮುಂಡೆ ಇಲ್ಲಿ ಬಂದಿಲ್ಲ ಪೊಲೀಸರು ಕೇಳಿದ್ರೆ ಇನ್ನು ಬರಬೇಕು ನೋಡೋಣ ಅಂತ ಹೇಳ್ತಾರೆ ಯಾಕೆಂದ್ರೆ ಇವತ್ತು ಎಲ್ಲಿಂದ ನಾವು ಹೊರ ರಾಜ್ಯದಿಂದ ಬಂದಂತವ್ರು ದುಡ್ಕಂತಿನ ಹೋಗ್ತಾ ಇಲ್ಲ ಅವ್ರ ರಾಜ್ಯದಲ್ಲಿ ಇಲ್ಲಿ ಬಂದ್ಬಿಟ್ಟು ಡ್ರೈವರ್ಗಳ ಮೇಲೆ ಚಪ್ಪಲಿ ಅಲ್ಲೇ ಮಾಡ್ತಾರೆ ಅಂದ್ರೆ ಎಲ್ಲೂ ಬಂದೈತೆ ಕರ್ನಾಟಕ ಕನ್ನಡ ಎಲ್ಲೂ ಬಂದೈತೆ ಕನ್ನಡಗಳ ಅಸ್ತಿತ್ವ ಎಲ್ಲೂ ಬಂದೈತೆ ಏನ್ ಅರ್ಥ ಆಗ್ತ ನಿಜ್ವಲ್ ಅರ್ಥ ಆಗ್ತಾ ಇಲ್ಲ ಏನಿಲ್ಲ ಅಣ್ಣ ನಾನು ರೈಟ್ ಅಲ್ಲಿ ಹೋಗ್ತಿದ್ದೆ ಲೆಫ್ಟ್ ಅಲ್ಲಿ ಅವ್ರು ಹೋಗ್ತಿದ್ರು ಗಾಡಿ ಏನ್ ಟಚ್ ಆಗಿತಿಲ್ಲ ಪಕ್ಕದಲ್ಲೇ ಹೋಗ್ತಾ ಇತ್ತು ಪತ್ತಲ್ಲಿ ಹೋದೆ ನಿಜ ಗಾಡಿಯ ಬಟ್ಟೆಗೂ ಕೂಡ ಟಚ್ ಆಗಿಲ್ಲ ತುಂಬಾ ಏಕೆಕೆ ಕಿರಿಚ ಕಡ್ಲೋ ಕಿರಿಚ್ಕೊಂಡ್ಲಲ್ಲ ಅಂದ್ಬಿಟ್ಟು ನಾನು ಗಾಡಿ ನಿಲ್ಲಿಸ್ತೆ ಕಿರಿಚಿದ ತಕ್ಷಣ ಬಂದು ನೋಡೋದು ಹೋದು ಏನು ಬೈತದೆ ಅಂತ ಕೇಳೋದು ಚಪ್ಪಲಿ ಹೊಡಿತೀನಿ ಅಂತ ಏನ್ ಪಡಿತೀಯ ಅಂದ್ರೆ ಅಷ್ಟೊತ್ತಿಗೆ ಚಪ್ಪಲಿ ನೋಡೋದು ಆಮೇಲೆ ಇವ್ನು ವಿಡಿಯೋ ಮಾಡ್ಕೋ ಅಂತ ಆಮೇಲೆ ವೀಡಿಯೋ ಮಾಡ್ತೀನಿ ನೋಡಿದ್ದೆ ಯಾಕೆ ಅಂದ್ರೆ ಇವತ್ತು ಲೇಡೀಸ್ಗಳ ಮೇಲೆ ಏನೇ ಮಾಡೋದ್ ಏನೋ ನಾವು ವಿಡಿಯೋ ಮಾಡಿಲ್ಲ ಅಥವಾ ಸಾಕ್ಷಿ ಪುರಾವೆ ಇಲ್ಲ ಅಂದ್ರೆ ಇವ್ರು ಇಷ್ಟೊತ್ತ ಒಳಗೆ ಕುರ್ಸ್ಬಿಟ್ಟಿರೋ ಏನೇಳಿ ಡ್ರೈವರ್ ಏನೋ ಮಾಡಿದ್ರು ಇವತ್ತು ಆಟೋದವರು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದ್ರು ಟ್ವಿಟ್ ಮಾಡ್ತಾರೆ ಡ್ರೈವರ್ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳ್ದೆ ಇವತ್ತು ರೋಡಲ್ಲಿ ಹೊಡೆದವ್ರು ಅವ್ರ ಮರ್ಯಾದೆ ಏನಾಗಬೇಕು ಅವ್ರ ಮನೆಯಿಂದ ಏನಾದ್ರು ತಂದಾಗ್ತಾಳೆ ಅವಳು ಖಂಡಿತವಾಗಿ ಅವಳನ್ನ ಬೆಂಗಳೂರು ಬಿಟ್ಟು ಓಡ್ಸ ಅಂತ ಕೆಲಸ ಅವ್ಳ ಮೇಲೆ ಎಫ್ ಐ ಆರ್ ಆಗಬೇಕು ಯಾವುದೇ ಕಾರಣಕ್ಕೂ ಮೇಲೆ ಎಫ್ ಐ ಆರ್ ಆಗಿ ಅವಳ ಇಲ್ಲಿ ಗಂಟನ ಸಹ ನಾವು ಯಾವುದೇ ಕಾರಣಕ್ಕೂ ಹೋಗಲ್ಲ ಇನ್ನು ಸುಮಾರು ಜನ ಬರ್ತಾ ಇದ್ದಾರೆ ಬರ ಅಂತವ್ರು ನೋಡಿ ಬೆಳ್ಳಂಡೂರು ಪೊಲೀಸ್ ಸ್ಟೇಷನ್ ಮುಂಭಾಗದಲ್ಲಿ ನಿಂತಿದ್ರಿ ಬರ ಅಂತವ್ರು ಆದಷ್ಟು ಬೇಗ ಬರೋ ಅಂತ ಕೆಲಸ ಮಾಡಿ ಎಫ್ಐಆರ್ ಆಟೋ ಚಾಲಕನಿಗೆ ಥಳಿಸಿದ್ದವಳಿಗೆ ಕಾನೂನು ಕುಣಿಕೆ ಮೊದಲು ಪೊಲೀಸರಿಗೆ ಕರೆ ಮಾಡಿದ ಮಹಿಳೆ ಎಸ್ಕೆ ಆಯ್ತು ಬಾರಮ್ಮ ಪೊಲೀಸ್ ಠಾಣೆಗೆ ಹೋಗೋಣ ಅಂತ ಲೋಕೇಶ್ ಪೊಲೀಸ್ ಠಾಣೆಗೆ ಬಾರದೆ ಪರಾರಿಯಾದ ಹಿಂದಿ ವಾಲಿ ಸೂಕ್ತ ಕಾನೂನು ಕ್ರಮಕ್ಕೆ ಆಟೋ ಚಾಲಕರ ಪಟ್ಟು ಇತ್ತ ಹೆಮ್ಮಾರಿ ಆಟೋ ಚಾಲಕನ ಮೇಲೆ ಈ ರೀತಿ ಥಳಿಸ್ತಾ ಇದ್ದಂತೆ ಎಫ್ಐಆರ್ ದಾಖಲಾಗಿದೆ ಆಟೋ ಚಾಲಕನಿಗೆ ಥಳಿಸಿದಂತಹ ಮಹಿಳೆಯ ವಿರುದ್ಧ ಎಫ್ಐಆರ್ ಆರ್ ದಾಖಲಾಗಿದೆ ಇತ್ತ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಮಹಿಳೆ ಎಸ್ಕೇಪ್ ಆಗಿದ್ದಾಳೆ ಮೊದಲು ಪೊಲೀಸರಿಗೆ ಕರೆ ಮಾಡಿ ತಂದೆಯೂ ತಪ್ಪಿಲ್ಲ ಆಟೋ ಚಾಲಕನದೇ ತಪ್ಪು ಅನ್ನೋ ರೀತಿ ವರ್ತಿಸಿದ್ದ ಮಹಿಳೆ ಎಫ್ಐಆರ್ ದಾಖಲಾಗ್ತಾ ಇದ್ದಂತೆ ಎಸ್ಕೇಪ್ ಆಗಿದ್ದಾಳೆ ಆಯ್ತು ಬಾರಮ್ಮ ಪೊಲೀಸ್ ಠಾಣೆಗೆ ಹೋಗೋಣ ಅಂತ ಆಟೋ ಚಾಲಕ ಲೋಕೇಶ್ ಹೇಳಿದ್ದಾರೆ ಆದ್ರೆ ಪೊಲೀಸ್ ಠಾಣೆಗೆ ಬಾರದೆ ಆಕೆ ಪರಾರಿ ಹಾಕಿದ್ದಾಳೆ ಸೂಕ್ತ ಕಾನೂನು ಕ್ರಮಕ್ಕೆ ಆಟೋ ಚಾಲಕರು ಇದೀಗ ಪಟ್ಟನ್ನ ಹಿಡಿದಿದ್ದಾರೆ ಇನ್ನು ಆಕೆ ಉತ್ತರ ಭಾರತ ಮೂಲದವಳು ಅನ್ನೋ ಮಾಹಿತಿ ಸದ್ಯಕ್ಕೆ ಸಿಗ್ತಾ ಇದೆ ಮಧ್ಯಾಹ್ನದಿಂದ ಬೆಳವಣಿಗೆಗಳನ್ನ ನೋಡಿದ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಅವನು ರಾಜ್ಯದಿಂದ ಬಂದಂಥ ಗುಂಡಾ ಮಹಿಳೆ ಅವಳ ಮೇಲೆ ಎಫ್ಐಆರ್ ಆಗಿದೆ ಹಾಗೆ ಏನು ನಾಳೆ ಅಥವಾ ನಾಡಿದ್ದು ಭಾನುವಾರ ನಾಳೆ ಭಾನುವಾರ ನಾಡಿದ್ದುಗಳ ಆಯೋಗಕ್ಕೂ ಸಹ ದೂರ ನೀಡಲಾಗುತ್ತೆ ಇವಳು ಏನು ಹಲ್ಲೆ ಮಾಡಿದಾಳೆ ಇವಳು ಕರ್ನಾಟಕದಿಂದ ಹೋಗ್ಬೇಕು ಕರ್ನಾಟಕ ರಾಜ್ಯದಿಂದ ಹೊರಗಡೆ ಹೋಗುವವ್ರಿಗೂ ನಮ್ಮ ಹೋರಾಟದಲ್ಲಿರುತ್ತಲ್ಲ ಏನು ಲೊಕೇಶನ್ ಅವ್ರು ಅಲ್ಲೇ ಆಗಿದೆ ಆ ವಿಚಾರವಾಗಿ ಬಂದು ಸಹಕಾರದ ಸಹಕರಿಸಿದಂತ ಎಲ್ಲ ಸಂಘಟನೆಗಳಿಗೆ ಸೋಷಿಯಲ್ ಮೀಡಿಯಾದಲ್ಲಿ ಈಗಲೂ ಸಹ ಸುಮಾರು ಜನ ಕರೆದ ಸಹ ಬೆಂಬಲ ಸೂಚಿಸಿದಿರಾ ಹಾಗೆ ಎಲ್ಲಾ ಅಧ್ಯಕ್ಷಗಳು ಸಹ ವಿಡಿಯೋ ಮುಖಾಂತರ ಚಾಲಕರಿಗೊಂದು ಭರವಸೆ ಮೂಡಿಸಿದೀರಾ ನಿಮ್ಮೆಲ್ಲರಿಗೂ ಸಹ ಧನ್ಯವಾದ ಏನು ಈ ಎಫ್ ಐ ಆರ್ ಆಗಿದೆ ಈ ಎಫ್ ಐ ಆರ್ ಮುಖೇನ ಖಂಡಿತವಾಗಿ ಗೃಹ ಸಚಿವರಿಗೂ ಸಹ ಮನವಿ ಮಾಡ್ತೀರಿ ಏನು ಅಲ್ಲೇ ಮಾಡಿದರೆ ಅವಳನ್ನ ಬಿಡೋದಿಲ್ಲ ಯಾಕೆಂದ್ರೆ ಅವಳ ಅಡ್ರೆಸ್ಸು ಸಹ ಸಿಕ್ಕಿಲ್ಲ ಮರ್ಯಾದೆ ನಾನು ಖಂಡಿತವಾಗಿ ಹೆಣ್ಮಕ್ಳು ಮರ್ಯಾದೆ ಕೊಡಬೇಕಾದ್ರೆ ಇವಳು ಮಾಡ್ರಸ ಕೆಲಸ ಅಂದ್ರೂ ತುಂಬ ಇಲ್ಲ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ